ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ವಿದ್ಯಾಸಾಗರ್ ಅವರು ನನಗೆ ಪರಿಚಯ ಆದಮೇಲೆ ನೀವು ಸುಯೋಗ ಆಸ್ಪತ್ರೆ ಇನ್ನು ವತಿಯಿಂದ ಹಳ್ಳಿ ಹಳ್ಳಿಗೆ ನಾವು ಆರೋಗ್ಯ ಸೇವೆಯನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಚಾಲು ಕೊಡಬೇಕು ಅಂತ ಹೇಳಿ ಸುಮಾರು ಒಂದು ವರ್ಷದ ಸತತ ಪ್ರಯತ್ನ, ಏನೇನೋ ಅಡಚಣೆಗಳು ಅದರಿಂದ ಆಗಿರಲಿಲ್ಲ. ಇವತ್ತು ಅದು ಪ್ರಾರಂಭವಾಗಿದೆ. ನಿಜವಾಗ್ಲೂ ಕೂಡ ನನ್ನ ಬದುಕಿನಲ್ಲಿ ಸುಯೋಗ ಆಸ್ಪತ್ರೆಯ ಇತಿಹಾಸದಲ್ಲಿ ಇದೊಂದು ಮೈಲುಗಲ್ಲಿನ ದಿನ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಒಬ್ಬ ಹಳ್ಳಿಯ ರೈತನ ಮಗ. ಸಾಲಿಗ್ರಾಮದ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮದಲ್ಲಿ ಹುಟ್ಟಿ ಮೈಸೂರು ವೈದ್ಯಕೀಯ ಕಾಲೇಜಿನಲ್ಲಿ ಅಧ್ಯಾಪಕನಾಗಿ ನಲವತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಜನರ ನೋವು ಏನು ಅಂತ ತಿಳಿದು ಸರ್ಕಾರಿ ಆಸ್ಪತ್ರೆಯ ಸೇವೆಯಲ್ಲಿ ನಾನು ಕೆಲಸ ಮಾಡಿ ಅಲ್ಲಿಯ ನ್ಯೂನ್ಯತೆಗಳೇನು, ಸರ್ಕಾರ ಯಾತಕ್ಕೆ ಒಳ್ಳೆ ಆರೋಗ್ಯ ಸೇವೆಯನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಮನಗಂಡಂಥವನು ನಾನು ಈ ಒಂದು ಬೃಹತ್ ಆಸ್ಪತ್ರೆಯನ್ನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದೆ. ಸುಯೋಗ ಆಸ್ಪತ್ರೆ ಕೆಲವರು ನೋಡಿದ್ದೀರಿ, ಇನ್ಯಾರು ನೋಡಿಲ್ಲ. ಮೈಸೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಆಸ್ಪತ್ರೆ ಜೆ ಎಸ್ ಎಸ್ ಆಸ್ಪತ್ರೆಯನ್ನು ಬಿಟ್ಟರೆ ನಮ್ಮದೇ ಬಾನೂರು ಹಾಸಿಗೆಯ ದೊಡ್ಡ ಆಸ್ಪತ್ರೆ, ನಿಮ್ಮ ಅಪೋಲೋ ಆಸ್ಪತ್ರೆ, ನಾರಾಯಣ ಹೃದಯಾಲಯ, ಯಾವ ಆಸ್ಪತ್ರೆನೂ ಕೂಡ ನಮ್ಮ ಆಸ್ಪತ್ರೆಗೆ ಸರಿ ಸಮಾನ ಅಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೇನೆ.
ಮತ್ತೆ ಬೇಗ ಗೆಟ್ಟಾಕಿ ಹುಡುಗನ್ಗೆ ಶುಭಸ್ಯ ಶೀಘ್ರಂ. ಅದು ಇವತ್ತು ಫ್ರೆಂಡ್ಶಿಪ್ ಡೇ. ಮಾತಾಡಿ ಸರ್.
ಹಳ್ಳಿಗಳಲ್ಲಿ ರೈತರ ಆರೋಗ್ಯವನ್ನು ಕಾಪಾಡೋದು ಕೂಡ ರೈತ ಸಂಘಟನೆಯ ಆದ್ಯ ಕರ್ತವ್ಯ. ಈಗಾಗಲೇ ಹಳ್ಳಿಗಳಲ್ಲಿ ಡೆಂಗ್ಯೂ ಜ್ವರ ಬರ್ತದೆ, ಬಿ ಪಿ ಶುಗರ್ ಬರ್ತದೆ. ನಮ್ಮಲ್ಲಿ ದೊಡ್ಡ ಹಣನೂ ಇಲ್ಲ, ಆರೋಗ್ಯನೂ ಇಲ್ಲ ಅಂದರೆ ಹಳ್ಳಿಗಳು ಬದುಕೋದು ಭಾಳ ಕಷ್ಟ ಆಯ್ತದೆ. ಇಂಥ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತಿಂಗಳಿಗೊಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ಮೈಸೂರಿನ ಹೆಸರಾಂತ ಆಸ್ಪತ್ರೆಗಳು ಮತ್ತು ನುರಿತ ತಜ್ಞ ವೈದ್ಯರನ್ನ ಕರೆಸಿ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ, ಮೊದಲನೇದಾಗಿ ಮೈಸೂರಿನ ಸುಯೋಗ ಆಸ್ಪತ್ರೆಯ ನೇತೃತ್ವದಲ್ಲಿ ಸಹಯೋಗದಲ್ಲಿ ನಾವು ಇವತ್ತು ಯಗ್ಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಗ್ಡಳ್ಳಿ ಗ್ರಾಮದಲ್ಲಿ ಇವತ್ತು ಉಚಿತ ಆರೋಗ್ಯ ಶಿಬಿರವನ್ನು ಪ್ರಾರಂಭ ಮಾಡಿದ್ವಿ. ಈ ಆರೋಗ್ಯ ಶಿಬಿರದ ಉದ್ದೇಶ ಇಷ್ಟೇ, ನಮ್ಮ ರೈತರು, ರೈತ ತಾಯಂದಿರು ಅನಾರೋಗ್ಯದ ಸಮಸ್ಯೆಯಿಂದ ನರಳಬಾರ್ದು. ಅವರಿಗೆ ಅನಾರೋಗ್ಯ ಪ್ರಾರಂಭ ಆಗೋಕೆ ಮೊದಲಾಗೆ ಆ ಒಂದು ಏನು ಸಮಸ್ಯೆ ಬರ್ತದೆ ಅನ್ನೋದ್ರ ಬಗ್ಗೆ ಈ ಶಿಬಿರ ಶಿಬಿರದಲ್ಲಿ ಬರೋಂಥ ತಜ್ಞ ವೈದ್ಯರು ಅವರಿಗೆ ಮಾಹಿತಿ ಕೊಡೋಂಥ ಕೆಲಸ ಮಾಡೋಂಥದ್ದು, ಆಪ್ತ ಸಮಾಲೋಚನೆ ಮಾಡೋಂಥದ್ದು, ಏನೇ ಸಮಸ್ಯೆ ಇದ್ದರೂ ಅವರಿಗೆ ಉಚಿತವಾಗಿ ಸರ್ಕಾರದ ಯಾವುದೇ ಸವಲತ್ತುಗಳನ್ನ ಪಡ್ಕೊಂಡು ಯಾವ ರೀತಿಯ ಆರೋಗ್ಯ ಸಲಹೆಯನ್ನು ಪಡ್ಕೋಬೋದು ಅನ್ನೋದ್ರ ಬಗ್ಗೆನೂ ಕೂಡ ಡಾಕ್ಟರ್ ಯೋಗಣ್ಣವ್ರು ಬಂದಿರೋ ಭಾಳ ಸೀನಿಯರ್ ಡಾಕ್ಟ್ರು ಅವರು. ನಮ್ಮ ತಂದೆ ಕಾಲದಲ್ಲೂ ಕೂಡ ಅವ್ರಿಗೆಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಿದ್ದಂಥವ್ರು. ಅಂಥವರ ಒಂದು ಸಹಯೋಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಶಿಬಿರದ ಉದ್ದೇಶ ಏನಪ್ಪ ಅಂದರೆ ಹಳ್ಳಿಗರ ಆರೋಗ್ಯದ ರಕ್ಷಣೆ. ಇದನ್ನು ನಾವು ರೈತ ಸಂಘ ಅಂದರೆ ಬರೀ ಡಿ ಸಿ ಆಫೀಸ್ ಮುಂದೆ, ತಾಲೂಕು ಆಫೀಸ್ ಮುಂದೆ ಕುಂತ್ಕೊಂಡು ಬರೀ ಘೋಷಣೆ ಹಾಕೋದು, ಧಿಕ್ಕಾರ ಕೂಗೋದು ಅಷ್ಟೇ ಅಲ್ಲ, ನಮ್ಮ ರೈತರ ಆರೋಗ್ಯನೂ ಕೂಡ ಕಾಪಾಡೋ ಅಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅನ್ನೋದನ್ನು ಇವತ್ತು ತೋರಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.